ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ನಾನು ತಲೆ ಗೊಜ್ಜು, ತಲೆ ಸಾಂಬಾರು ಅಂತಲೇ ಹೇಳ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ಹೆಲ್ದಿ ಕೂಡ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ಅಂತ ಅಂದರೆ, ಮೊದಲಿಗೆ ತೆಂಗಿನಕಾಯಿ, ಕಡಲೆ, ಕೊತ್ತಂಬರಿ, ಪುದೀನ, ಟೊಮೊಟೊ. ಇದು ರುಬ್ಕೊಳ್ಳೋದಕ್ಕೆ. ಇದು ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಪುದೀನ, ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಗರಂ ಮಸಾಲ. ಇವಾಗ ರುಬ್ಕೊಳ್ಳೋಣ. ಪುದೀನ, ಕೊತ್ತಂಬರಿ, ಟೊಮೊಟೊ, ಚಕ್ಕೆ, ಕಡಲೆ, ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇರುತ್ತಲ್ಲ, ಹಾಗಾಗಿ ಏನೂ ಹಾಕೊಳ್ಳೋದು ಬೇಡ. ಕಾಯಿ, ಕಡಲೆ, ಟೊಮೊಟೊ, ಪುದೀನ, ಕೊತ್ತಂಬರಿ ಇಷ್ಟನ್ನ ಹಾಕ್ಕೊಂಡು ಚೆಂದ ಸಣ್ಣಕ್ಕೆ ರುಬ್ಕೊಳ್ಳೋಣ. ಇದು ನಾವು ಮತ್ತೆ ಈರುಳ್ಳಿ, ಹಸಿರು ಮೆಣ್ಸಿನ್ಕಾಯಿ ಅದೆಲ್ಲ ಏನೂ ರುಬ್ಬೋದು ಬೇಡ. ಇಷ್ಟೇ ಸಿಂಪಲ್ಲಾಗೆ ತೋರಿಸ್ತಾ ಇದ್ದೀನಿ. ಇದು ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಮೇಕೆ ತಲೆ ಅಲ್ವಾ, ರುಚಿನೂ ಚೆನ್ನಾಗಿರುತ್ತೆ. ಫಸ್ಟು ಇದನ್ನು ಒಂದು 3 ಟೈಮ್ಸ್ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ಇದನ್ನು ನೀಟಾಗಿ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ಒಂದು 4ರಿಂದ 5 ವಿಷಲ್ ಹೊಡ್ಸ್ಕೊಂಬಿಡೋಣ. ಯಾಕೆಂದರೆ ಆಮೇಲೆ ಮತ್ತೆ ನಾವೇನು ಕೂಗ್ಸ್ಕೊಳ್ಳಲ್ಲ ಅಲ್ವಾ, ಹಂಗಾಗಿ 4 ವಿಷಲ್ ಕೂಗಿಸ್ಕೊಳ್ಳೋಣ. ಇದಕ್ಕೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಶಿನ ಪುಡಿ, ಉಪ್ಪು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಸ್ವಲ್ಪ ಜಾಸ್ತಿ ಹಾಕಬೇಕು. ನಾನೊಂದು ಇದಕ್ಕೇ 3 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಮತ್ತು ಕಲ್ಲು ಉಪ್ಪು ಹಾಕೋಣ. ಸ್ವಲ್ಪ ನೀರು ಕಡಿಮೆನೇ ಹಾಕೊಳ್ಳಿ, ಯಾಕೆಂದರೆ ಇದೇ ನೀರನ್ನ ನಾವು ಸಾಂಬಾರ್ಗೆ ಯೂಸ್ ಮಾಡ್ತೀವಿ. ಮತ್ತು ಅಲ್ಲಿ ಸಾಂಬಾರು ತೆಳ್ಳಗಾಗ್ಬಿಡುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕ್ಕೊಂಡು 4ರಿಂದ 5 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದು ವಿಷಲ್ ಆರೋಷ್ಟೊತ್ತಿಗೆ ಇಲ್ಲಿ ನಾವು ಮತ್ತೆ ಗ್ರೇವಿಗೆ ರೆಡಿ ಮಾಡ್ಕೊಬಿಡೋಣ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಒಂದು ಮೀಡಿಯಮ್ ಗಾತ್ರ ದಪ್ಪದು 2 ಈರುಳ್ಳಿನೇ ಹಾಕಿ, ಯಾಕೆಂದರೆ ನಾವೇನು ರುಬ್ಬಕ್ಕೇನು ಹಾಕ್ಕೊಂಡಿಲ್ವಲ್ಲ, ಹಾಗಾಗಿ ಅದು ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬಂದಮೇಲೆ, ಚೆಂದ ಫ್ರೈ ಆದಮೇಲೆ ಇವಾಗಲೂ ಮತ್ತೆ ನಾನು 3 ಟೇಬಲ್ ಸ್ಪೂನ್, 3 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಅದಕ್ಕೂ ಹಾಕಿದ್ದೀನಿ, ಹಾಗಾಗಿ ಇದಕ್ಕೂ ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ. ಅದು ಸ್ವಲ್ಪ ಚೆಂದ ಫ್ರೈ ಆದಮೇಲೆ ನಾವೇನು ರುಬ್ಬಿಕೊಂಡಿರ್ತೀವಿ ಆ ಮಸಾಲ ಹಾಕ್ತಾಯಿದ್ದೀನಿ. ನಾನು ಯಾವುದೇ ಥರ ಬೇಳೆ ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ ಯೂಸ್ ಮಾಡಿಲ್ಲ. ಇದಕ್ಕೆ ಗರಂ ಮಸಾಲ ಹಾಗೂ ಧನಿಯಾ ಪೌಡರ್ ಹಾಗೂ ಚಿಲ್ಲಿ ಪೌಡರ್, ಕೆಂಪು ಮೆಣಸಿನ್ಕಾಯಿ ಪುಡಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡರ್ನ. ಇನ್ಯಾವುದೇ ಥರ ಸಾಂಬಾರು ಪುಡಿ ನಾನು ಯೂಸ್ ಮಾಡಿಲ್ಲ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆಂದ ಮಿಕ್ಸ್ ಮಾಡೋಣ. ನೀರು ಜಾಸ್ತಿ ಹಾಕೊಂಡ್ರೆ ತೆಳ್ಳಗಾಗುತ್ತೆ, ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ಳೋಣ. ಮುದ್ದೆ ತಿನ್ನೋಕ್ಕಾದರೆ ಸಾಕಾಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಒಂದೇ ಥರ ಮಾಡ್ತಿರ್ತೀವಲ್ವ, ಈ ಥರನೂ ಒಂದು ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ವೆರೈಟಿ ವೆರೈಟಿ ಮಾಡ್ತಿರ್ಬೇಕು, ಒಂದೇ ಥರ ತಿನ್ನೋಕ್ಕೆ ಬೋರ್ ಆಗ್ಬಿಡುತ್ತಲ್ವ. ಅದಕ್ಕೆ ಅದಕ್ಕೆ ಸ್ವಲ್ಪ ಒಂದು ಅರ್ಧನ ಒಂದು ಚಿಕ್ಕದಾದರೆ ಸಾಕಾಗುತ್ತೆ. ಒಂದು ಟೊಮೊಟೊನ ಆ ಸಾಂಬಾರ್ಗೆ ಹಾಕ್ಬಿಟ್ಟು ಚೆಂದ ಬೇಯಿಸ್ಬೇಕು. ಇವಾಗ ಅದು ಚೆಂದ ಕುದ್ಮೇಲೆ ಅಷ್ಟೊತ್ತಿಗೆ ಈ ಕಡೆ ಕುಕ್ಕರ್ ಕೂಡ ವಿಷಲ್ ಆರಿತ್ತು, ಮಟನ್ ಕೂಡ ಚೆನ್ನಾಗಿ ಬೆಂದಿತ್ತು. 4ರಿಂದ 5 ವಿಷಲ್ ಹೊಡ್ಸ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ತಲೆ ಬೆಂದಿತ್ತು, ನಾನೇನು ಕಾಲು ಹಾಕಿರಲಿಲ್ಲ, ಬರೀ ತಲೆ ಮಾತ್ರ. ಇಲ್ಲಿ ಮಸಾಲ ಕುದ್ದಿದ್ಮೇಲೆ ನಾನು ಅದೇನು ಬೇಯಿಸಿಕೊಂಡಿದ್ನಲ್ಲ ಅದನ್ನ ಇದಕ್ಕೆ ಹಾಕ್ದೆ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕೊಂಬಿಟ್ಟು ತೆಳ್ಳಗಾಗ್ಬಿಟ್ಟಿತ್ತು. ನೀವು ಹಂಗೆ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಸ್ವಲ್ಪ ಗಟ್ಟಿಗೆ ಮಾಡಿ. ಅಕಸ್ಮಾತ್ ಆ ಥರ ತೆಳ್ಳಗಾಗ್ಬಿಟ್ಟು ಏನೇನೋ ಸ್ವಲ್ಪ ಕಾಯಿ ಟೊಮೊಟೊ ರುಬ್ಬಾಕಿದ್ರೆ ಗಟ್ಟಿಯಾಗ್ಬಿಡುತ್ತೆ. ಅದಕ್ಕೇ ನೀರನ್ನ ಸ್ಟಾರ್ಟಿಂಗ್ ನಾವು ಸ್ವಲ್ಪ ಕಡಿಮೆ ಹಾಕೋಬೇಕಷ್ಟೆ.
ಅದು ಹಾಕ್ಕೊಂಡು ಚೆಂದ ಬೇಯಿಸ್ಬೇಕು. ಒಂದು 5 ಮಿನಿಟ್ಸ್ ಒಂದು ಬೇಯಿಸಿದ್ರೆ ಸಾಕಾಗುತ್ತೆ. ಜಾಸ್ತಿ ಬೇಯಿಸಲೂಬಾರ್ದು, ಮಸಾಲ ಮಸಾಲ ಫ್ಲೇವರ್ ಹೋಗ್ಬಿಡುತ್ತೆ. ಅದಕ್ಕೆ ಚೆಂದ ಇಷ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ನೀಟಾಗಿ ಮಸಾಲೆ ಎಲ್ಲ ಬೆಂದಿರುತ್ತೆ, ಮಾಂಸಕ್ಕೆ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಕೊನೆಗೆ ಸ್ವಲ್ಪ ಕಸ್ತೂರಿ ಮೇಥಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಇದು ಮಟನ್ದು ತಲೆ, ಮೇಕೆ ತಲೆ ಗ್ರೇವಿ ಕೂಡ ರೆಡಿ ಆಗುತ್ತೆ. ಸಖತ್ತಾಗಿ ಬಂದಿತ್ತು ರುಚಿ ಮಾತ್ರ. ನಾವಂತೂ ನಾನ್ ವೆಜ್ ಅಂತೂ ತುಂಬ ಇಷ್ಟಪಟ್ಟು ತಿಂತೀವಿ. ಅದರಲ್ಲೂ ಈ ಥರ ತಲೆ ಎಲ್ಲ ಈ ಥರ ಎಲ್ಲ ಗ್ರೇವಿ ಮಾಡ್ಕೊಂಬಿಟ್ರಂತೂ ನಮ್ಗೆ ಇನ್ನೂ ಚೆನ್ನಾಗಿ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಎಲ್ಲರೂ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅದು ಇವಾಗ ಮಾಡಿದ್ದು ಬೆಳಗ್ಗೆಗಂತೂ ಫುಲ್ ಗ್ರೇವಿ ಥರ ಆಗ್ಬಿಟ್ಟಿರುತ್ತೆ. ದೋಸೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಮುದ್ದೆ, ಒಂದು ಸ್ವಲ್ಪ ಸಾಂಬಾರು, ಒಂದು 4 ಪೀಸ್ ಈರುಳ್ಳಿ ಹಾಕೊಂಡು ತಿಂತಿದ್ರೆ ಸಖತ್ತಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. Thank you. ಹೀಗೆ ಸಪೋರ್ಟ್ ಮಾಡ್ತೀರಿ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. Thank you.